ನಮಸ್ಕಾರ.
ಅಣ್ಣ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ. ಲೋಕೇಶ್ ಅಂತ.
ಯಾವ ಊರಿಂದ ಬರ್ತಾ ಇರೋದು?
ಶಿವಮೊಗ್ಗದಿಂದ ಬಂದೆ.
ಏನು ಸಮಸ್ಯೆ ಇತ್ತು ನಿಮಗೆ?
ನಮಗೆ ಅಸ್ತಮ ದಮ್ಮಿತ್ತು,
ಅಸ್ತಮಾ, ದಮ್ಮು. ಹಾಂ, ಓಕೆ.
ತುಂಬ ಸುಸ್ತಾಗೋದು, ಕಫ ಜಾಸ್ತಿ ಇತ್ತು.
ಹಾಂ ಹಾಂ ಹಾಂ.
ಹಾಗಾಗಿ ಓಡಾಡೋಕ್ಕೆ ಸುಸ್ತಾಗೋದು, ಸುಸ್ತಾಗ್ತಾ ಇತ್ತು, ನಡೆಯೋಕ್ಕಾಗ್ತಿರ್ಲಿಲ್ಲ.
ಓಡಾಡೋಕ್ಕೆ ಸುಸ್ತಾಗ್ತಿತ್ತು, ನಡೆಯೋಕೆ ಆಗ್ತಾ ಇರಲಿಲ್ಲ. ಓಕೆ.
ಮೆಟ್ಲು ಗಿಟ್ಲು ಹತ್ಬೇಕು ಅಂದ್ರೆ ತುಂಬ ತೊಂದರೆ ಆಗ್ತಾಯಿತ್ತು,
ಮೆಟ್ಲು ಹತ್ತಕ್ಕೆ ತೊಂದರೆ ಆಗ್ತಾ ಇತ್ತು. ಓಕೆ
ಹಾಗಾಗಿ ಬಸವರಾಜ್ ಸರ್ದು ಎಲ್ಲ ಮಾಡ್ಕೊಂಡ್ಮೇಲೆ ಸ್ವಲ್ಪ ಉತ್ತಮ ಆಯಿತು.
ಓಕೆ.
ಆಮೇಲೆ ಬಸವರಾಜ್ ಸರಿಗೆ ಫೋನ್ ಮಾಡಿ ಸಂಗಪ್ಪನ ಅಡ್ರೆಸ್ ತೊಗೊಂಡು ಹೊನ್ನಾಳಿ ಬಂದ್ಬಿಟ್ಟು ಅವ್ರ ಹತ್ರ ಟ್ರೀಟ್ಮೆಂಟ್ ತೊಗೊತಾ ಇದ್ದೀನಿ.
ಹಾಂ, ಓಕೆ ಓಕೆ.
ಮೂರನೇ ವಾರ ಬಂದಿದ್ದೀನಿ ಈಗ.
ಮೂರನೇ ವಾರ.
ಹಾಂ, ಅಲ್ಲಿ 50% ಕಮ್ಮಿ ಆಗಿದೆ, ಕಡಿಮೆ ಆಗಿದೆ.
ಕಡಿಮೆ ಆಗಿದೆ. ಟ್ಯಾಬ್ಲೆಟ್ ತಗೊಂತಾ ಇದ್ದೀರಾ ಈಗ?
ಟ್ಯಾಬ್ಲೆಟ್ ಎಲ್ಲ ಬಿಟ್ಬಿಟ್ಟಿದ್ದೀನಿ ಈಗ, ಟ್ಯಾಬ್ಲೆಟ್ ತೊಗೊತಾ ಇಲ್ಲ.
ಇಲ್ಲ.
ಇಲ್ಲ, ಈಗ ಬಂದಮೇಲೆ ಟ್ಯಾಬ್ಲೆಟ್ ತೊಗೊತಿಲ್ಲ,
ತಗೊಂತಾ ಇಲ್ಲ. ಓಕೆ. ಹೇಗೆ ಅನ್ಸುತ್ತೆ ಈ ಟ್ರೀಟ್ಮೆಂಟ್ ಎಲ್ಲ ನಿಮಗೆ?
ಆರಾಮಾಗಿದೆ. ಈ ಟ್ರೀಟ್ಮೆಂಟ್ ನಮಗೆ ಅನುಕೂಲ ಆಗಿದೆ.
ಔಷಧಿಯಿಂದ ಇಲ್ಲದೆ ನಾವು ಜೀವನ ಮಾಡ್ಬೋದಾ?
ಜೀವನ ಮಾಡ್ಬೋದು, ಇಲ್ಲ ತೊಂದರೆ ಇಲ್ಲ.
ತೊಂದರೆ ಏನಿಲ್ಲಲ್ಲ?
ನಾಳೆ 4-5 ತಿಂಗಳಿಂದ ಇದನ್ನು ಕಂಟಿನ್ಯೂ ಮಾಡ್ತಾ ಬಂದಿದ್ದೀನಿ,
ಓಕೆ ಓಕೆ ಓಕೆ. ಆರಾಮಿದೆಯಾ?
ಆರಾಮಿದೆ.
ಬಸವ ಅಕಾಡೆಮಿಗೆ ಏನು ಹೇಳ್ತೀರಾ ಬಸವರಾಜ್ ಸರ್ಗೆ?
ಬಸವ ಅಕಾಡೆಮಿಗೆ ತುಂಬ ಧನ್ಯವಾದಗಳು. ಬಸವರಾಜ್ ಸರಿಗೆ ಗುರುಗಳಿಗೆ ವಂದನೆಗಳು ಹೇಳ್ತೀನಿ.
Okay, thanks.